ಸ್ನೇಹಿತರೆ, ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭಾಗ್ಯಂಗೆ ಕೆಲಸ ಹೋಯಿತು ಅಂತ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ತುಂಬ ಖುಷಿಯಾಗಿರ್ತಾರೆ. ಮುಂದಿನ ತಿಂಗಳಿಂದ EMI ಕಂತು ಹೇಗೆ ಕಟ್ತೀಯಾ, ಬೀದಿಗೆ ಬಿದ್ದೋದಲ್ಲ ಭಾಗ್ಯ ಅಂತ ಶ್ರೇಷ್ಠ ಹೇಳಿದಾಗ, ನಿಮ್ಮಂಥವ್ರು ಇದ್ರೇ ಬೆಳೆಯೋಕ್ಕೆ ಸಾಧ್ಯ, ನಾನು ನಿಮ್ಮೆದುರಿಗೇನೆ ಬೆಳೆದು ತೋರಿಸ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಬಂದಲ್ಲ ರೋಡಿಗೆ, ಇನ್ನೇನಾಗಬೇಕು, ಕೆಲಸನೂ ಹೋಯ್ತು, ಕೈಯಲ್ಲಿ ದುಡ್ಡು ಇಲ್ಲ. ಅದೇನೋ ಗಾದೆ ಹೇಳ್ತಾರಲ್ಲ, ಚಡ್ಡಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ, ಆ ಥರ ಆಯಿತು ನಿಂದು. ಕೆಲಸ ಹೋಗಿದ್ರು ಕೂಡ, ಕೈಯಲ್ಲಿ ಕೆಲಸ ಇಲ್ದಿದ್ರು ಕೂಡ ನಮ್ಮ ಮುಂದೆ ದಿಮಾಗ್ ತೋರಿಸೋದು ಒಂದೇ ನಿನಗೆ ಗೊತ್ತಿರೋದು ಅಂತ ತಾಂಡವ್ ಮತ್ತು ಶ್ರೇಷ್ಠ ನಗ್ತಾ ಇರ್ತಾರೆ. ಈಗ ಏನು ಮಾಡಬೇಕು ಅಂತ ಗೊತ್ತಿದೆ, ನನ್ನ ಮನೆನ ನಾನು ಹೇಗಾದರೂ ಮಾಡಿ ಉಳಿಸ್ಕೊಂಡೇ ಉಳಿಸ್ಕೊತೀನಿ. ನಾನು ನಿನಗೆ ಒಂದೇ ಒಂದು ಚಾನ್ಸ್ ಕೊಡ್ತೀನಿ, ನನ್ನ ಮುಂದೆ ಬಂದು ತಪ್ಪಾಯಿತು ಅಂತ ನನ್ನ ಮುಂದೆ ಕೈ ಮುಗಿದು ಕ್ಷಮೆ ಕೇಳು, ನಾನು ನಿನಗೆ ಎಲ್ಲ ಸಹಾಯನೂ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾನೆ. ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಸಹಾಯ ಕೇಳ್ಕೊಂಡು ನಾನು ಬರೋದಿಲ್ಲ. ಬಗ್ಗೆ ಏನಂತ ತೋರಿಸ್ತೀನಿ, ನಾನು ಸ್ವಾಭಿಮಾನದಿಂದನೇ ಬದುಕ್ತೀನಿ. ಹೋಗು ಹೋಗು, ದುಡ್ಡಿಲ್ಲ ಅಂತ ಹೇಳಿದಾಗ ಬರಲೇಬೇಕು. ಹೇಗೆ ಬೀಳ್ತೀಯಲ್ಲ ಅವಾಗ ಗೊತ್ತಾಗುತ್ತೆ, ಅಯ್ಯಯ್ಯೋ ಏನಪ್ಪ ಮಾಡಲಿ ಅಂದ್ಕೊಂಡು ಈ ತಾಂಡವ್ ಹತ್ರ ಬರಬೇಕು, ಆಗ ಮಾಡ್ತೀನಿ ನಾನು ಅಂತ ತಾಂಡವ್ ಹೇಳಿ, ಏನೋ ದೊಡ್ಡದಾಗಿ ಲೈಫಲ್ಲಿ ಲೀಡ್ ಮಾಡೋದು, ಲೈಫಲ್ಲಿ ಬದುಕೋದು ಅಂದರೆ ಅಡುಗೆ ಮನೆಯಲ್ಲಿ ಸೌಟು ಇಟ್ಕೊಂಡು ಅಲ್ಲಾಡಿಸ್ದಂಗಲ್ಲ ಅಂತ ಅನ್ಕೊಂಬಿಟ್ಟಿದ್ಯಾ, ಸ್ವಲ್ಪ ದಿನದಲ್ಲೇ ನಿನಗೆ ಗೊತ್ತಾಗುತ್ತೆ. ತಾಂಡವ್ ಹೇಳಿದ ತಕ್ಷಣವೇ ಗುಂಡಣ್ಣನ ಫ್ರೆಂಡು ಹಾಸ್ಟೆಲ್ ನೀವು ಅಡುಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ರುಚಿಯಾಗಿರೋದನ್ನೇ ತಿಂತಾರೆ, ಹಾಸ್ಟೆಲ್ ಊಟ ತಿಂದು ತಿಂದು ನಮ್ಮ ಫ್ರೆಂಡ್ಗಳಿಗೆಲ್ಲ ಬೇಜಾರಾಗೋಗಿದೆ ಅಂತ ಗುಂಡಣ್ಣನ ಫ್ರೆಂಡ್ ಹೇಳಿರೋದನ್ನ ನೆನ್ಪು ಮಾಡಿಕೊಂಡು ವಾಪಸ್ ಬಂದು ನಾನು ಬದುಕೇ ಬದುಕ್ತೀನಿ, ನನ್ನ ಸೌಟಿಂದನೇ ನನ್ನ ಜೀವನ, ನನ್ನ ಮನೆ, ನನ್ನ ಮನೆಯವ್ರನ್ನ ಕಾಪಾಡ್ಕೊತೀನಿ. ಇವತ್ತು ನಾನೊಂದು ಚಾಲೆಂಜ್ ಮಾಡ್ಕೊತಾ ಇದ್ದೀನಿ, ಇನ್ಮೇಲೆ ಯಾವತ್ತಿಗೂ ನಾನಾಗಲಿ ನನ್ನ ಮನೆಯವರಾಗಲಿ ಯಾರೂ ಬೀದಿಗೆ ಬೀಳಲ್ಲ, ನನ್ನ ಸಂಸಾರನ ಕಟ್ಕೊಳ್ಳೋವಂಥ ದಾರಿ ನನಗೆ ಸಿಕ್ಕಿದೆ, ನಾನು ಸ್ವಂತವಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಭಾಗ್ಯ ಹೇಳಿದ ತಕ್ಷಣ ತಾಂಡವ್ ನಗ್ತಾ ಇರ್ತಾನೆ. ಸ್ವಂತವಾಗಿ ಬಿಸ್ನೆಸ್ಸಾ? ಮೊದಲೋಗಿ ಮನೇಲಿ ಮನೆ ಲೋನ್ ಕಟ್ಟು, ಆಮೇಲೆ ಬಿಸ್ನೆಸ್ ಮಾಡಂತೆ ಅಂತ ತಾಂಡವ್ ಕೈಯಲ್ಲಿ ₹1 ದುಡ್ಡಿಲ್ಲ ಅಂದರು ಇವಳು ಶೋಕಿ ನೋಡು ಅಂತ ಅಂದ್ಬಿಟ್ಟು ನಗ್ತಾ ಇರ್ತಾನೆ. ಏ ಶ್ರೇಷ್ಠ, ಹೋಗಿ ನಿನ್ನ ಗಂಡನ ಜೊತೆ ಮಾತಾಡು, ಕುತ್ಕೊಂಡು ಹರಟೆ ಹೊಡಿ, ನಿಮ್ಮಿಬ್ಬರಿಗೂ, ಯಾಕಂದರೆ ನಿಮ್ಮಿಬ್ರಿಗೆ ಕೆಲಸ ಇಲ್ವಲ್ಲ, ನನಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ. ಶ್ರೇಷ್ಠಂಗೆ ಮತ್ತು ತಾಂಡವ್ಗೆ ಇಲ್ಲಿ ಬೈದು ಭಾಗ್ಯ ಹೋಗ್ತಾಳೆ. ಮನೆಗೆ ಹೋಗಿದ ತಕ್ಷಣ ಭಾಗ್ಯ, ಇಷ್ಟು ಬೇಗ ಕೆಲಸ ಮುಗಿತಮ್ಮ, ಇಷ್ಟು ಬೇಗ ಬಂದ್ಬಿಟ್ಟಿದೆಯಲ್ಲ ಅಂತ ಕುಸುಮ ಕೇಳ್ತಾರೆ. ಅತ್ತೆ, ನಾನು ಕೆಲಸ ಕಳ್ಕೊಂಡೆ, ನಿನ್ನೆ ಗುಂಡಣ್ಣನ ವಿಷಯಕ್ಕೆ ಅಲ್ಲಿ ಅವರಿಗೆಲ್ಲ ಬೈದು ಮನೆಯವರೇ ನನಗೆ ಮುಖ್ಯ ಅಂತ ಹೇಳಿ ಕೆಲಸ ಬಿಟ್ಟು ಅರ್ಧದಲ್ಲೇ ಬಂದ್ಬಿಟ್ಟೆ, ಅದಕ್ಕೆ ಅವರು ನನ್ನನ್ನು ಮತ್ತೆ ಕೆಲ್ಸಕ್ಕೆ ತಗೊಳ್ಳಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅಯ್ಯೋ ಮತ್ತೆ ಏನು ಮಾಡೋದಮ್ಮ ಇವಾಗ ಅಂತ ಕುಸುಮ ಟೆನ್ಷನ್ ಮಾಡ್ಕೊತಾರೆ. ಅತ್ತೆ, ಬೆಳಗ್ಗೆ ಗುಂಡಣ್ಣನ ಫ್ರೆಂಡ್ ಬಂದಿದ್ನಲ್ಲ ಅತ್ತೆ, ಅವನು ಹಾಸ್ಟೆಲ್ಗೆ ಊಟ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ದ, ನೆನಪಿದೆಯಾ? ಯಾಕೆ ನಾವು ಈ ಬಿಸ್ನೆಸ್ಸೇ ಶುರು ಮಾಡಬಾರ್ದು, ಬೇರೆ ಕೈ ಕೆಳಗಡೆ ಹೋಗಿ ದುಡಿಯೋಕ್ಕೋದ್ರೆ ಸುಮ್ಮನೆ ತೊಂದರೆ, ನಾವೇ ಅದ್ರ ಬದಲು ಸ್ವಂತವಾಗಿ ಮನೆಯಲ್ಲೇ ಹಾಸ್ಟೆಲ್ ಹುಡುಗರಿಗೆ ಮತ್ತು ಆಫೀಸಲ್ಲಿ ಕೆಲಸ ಮಾಡೋರಿಗೆ ಎಲ್ಲ ನಾವೇ ಊಟ ಕೊಟ್ಟರೆ ಹೇಗಿರುತ್ತೆ ಅತ್ತೆ? ಭಾಗ್ಯ ಹೇಳಿದ ತಕ್ಷಣವೇ ಒಳ್ಳೆ ಐಡಿಯಾ, ತುಂಬ ಚೆನ್ನಾಗಿದೆ ಐಡಿಯಾ, ಯಾವಾಗಲೂ ಈ ಬಿಸ್ನೆಸ್ಸು ತುಂಬ ವರ್ಕ್ ಆಗುತ್ತೆ ಅಂತ ಪೂಜಾ ಮತ್ತು ಮನೆಯವರೆಲ್ಲ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.